ಹರಿ ಓಂ. ನೆರೆದಿರತಕ್ಕಂಥ ಎಲ್ಲ dhareshwara ಅಭಿಮಾನಿ ಬಳಗದವರು, ಕಲಾಬಂಧುಗಳಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಂಬಬೇಕೋ ಬೇಡವೋ ಒಂದು ಸ್ಥಿತಿಗೆ ನಾನು ತಲುಪಿದ್ದು ನಂಬಬೇಕು, ನಂಬದೆ ವಿಧಿ ಇಲ್ಲ. ಯಾಕಂದರೆ ವಿಧಿ ಅವರನ್ನು ಪರಮಾತ್ಮನ ಪದಗಳಿಗೆ ಮುಟ್ಟಿಸಿ ಬರ್ತಾ ಅವರ ಭಾವಚಿತ್ರ ನೋಡಿದೆ. ಏನೋ ಧಾರೇಶ್ವರರು ನನ್ನನ್ನು ಕಂಡಾಗ ಹೀಗೆ ಇತ್ತು, ಭಾಗವತರೇ, ಓ ಭಾಗವತರ ಬನ್ನಿ ಬನ್ನಿ. ಅವರ ಒಂದು ಆಪ್ಯಾಯಮಾನ ಒಂದು ಪ್ರೀತಿ, ಅದು ಮಾತಿನಲ್ಲಿ ಹೇಳುವಂಥದ್ದಲ್ಲ. ಧಾರೇಶ್ವರರಿಗೂ ನನಗೂ ಇರುವಂತಹ ಒಂದು ಅನುಸಂಧಾನ. ಎಷ್ಟೋ ಜಾಗದಲ್ಲಿ ನಾವು ಕುಶಾಲ ಮಾತಾಡಿದ್ದೇವೆ. ಪ್ರಸಂಗಗಳ ಬಗ್ಗೆ ಕೂತು ನಾವು ನಾವು ನಮ್ಮ ತಿಂಕಲ್ಲಿ ಹೀಗೆ ನೋಡಿ ನಮ್ಮ ಬಡಗಲ್ಲಿ ಅದನ್ನು ಈ ರೀತಿ ಹೇಳುವ ಕ್ರಮ. ಮತ್ತು ಭಾಗವತರೆ ನೀವು ಕೇಳಯ್ಯ ಕಳರಾಯ ಹಿಂದೋಳದಲ್ಲಿ ಹೇಳಿದರೆ ಯಾಕೆ ಅಂತ ಕೇಳಿದೆ. ಅದೆಲ್ಲ ಇದೆ ಕೆಲವೆಲ್ಲ ಟೆಕ್ನಿಕ್ ತಾಂತ್ರಿಕತೆ. ನಮ್ಮ ಬಡಗಲ್ಲಿ ಶುದ್ಧವಾಗಿ ಹಾಡುವುದು ಅಂತ ಹೇಳಿದರೆ ಅದನ್ನು ತುಜಾವಂತು ರಾಗದಲ್ಲೇ ಹಾಡುವುದು. ಕೇಳಯ್ಯ ಕಳರಾಯ ಪೂರ್ವದಲ್ಲಿ ನಾನು, ಇದು ತುಜಾವಂತಲ್ಲೇ ಹಾಡಬೇಕು, ಇದು ಪರಂಪರೆ. ಓ, ಮತ್ತೆ ನೀವು ಹಾಗಾದರೆ ಒಂದು ಗಿಮಿಕ್ ಮಾಡಿದ್ದು ನಮ್ಮ ನಮ್ಮೊಳಗೆ ಎಷ್ಟೋ ವೇದಿಕೆಯಲ್ಲಿ 2009ರಲ್ಲಿ dhareshwara ಭಾಗವತರು ನನ್ನನ್ನು ಒಂದು 20 ದಿವಸ ಉತ್ತರ ಕನ್ನಡಕ್ಕೆ ಕರೆಸಿದರು, ಬರಲಿಕ್ಕೆ ಹೇಳಿದರು. ಭಾಗವತರೇ ಒಂದು 20 ದಿವಸ ನನ್ನೊಟ್ಟಿಗೆ ಬನ್ನಿ ಭಾಗವತರೇ ಅಂತ ಹೇಳಿದರು. ಬಾಯ್ ಯಾಕೆ ಮಾರ್ರೆ? ಅಲ್ಲ, ಒಂದು ಗಾನ ವೈಭವ ಉಂಟು ನಮ್ಮಿಬ್ಬರದೇ, ಮನೆ ಮನೆ ಗಾನ ವೈಭವ. ನಾವು ಇಲ್ಲೆಲ್ಲ ಸುಮಾರು ಕಾರ್ಯಕ್ರಮ ಕೊಟ್ಟಿದ್ದೇವೆ ಎಲ್ಲರ ಮನೆಯಲ್ಲಿ. ಮತ್ತೆ ರಾತ್ರಿ ಅವರ ಮನೆಯಲ್ಲೇ ಊಟ, 2 ಗಂಟೆ ಕಾರ್ಯಕ್ರಮ. ಇದನ್ನೊಂದು 20 ದಿವಸ ನಾವು ಇದನ್ನು ಪೂರೈಸಿಕೊಂಡು ಬಂದಿತ್ತು. ಅದು ಯಾಕೆ ನಾನು ನೆನಪಲ್ಲೇ ಹೇಳ್ತೇನೆ ಅಂತ ಹೇಳಿದ್ರೆ, ಆ ವರ್ಷವೇ ನನ್ನ ಮೊಮ್ಮಗ ಹುಟ್ಟಿದ ವರ್ಷ ಅದು 2009, ಗುರು ಪೂರ್ಣಿಮೆಯ ದಿವಸ. ಗುರು ಪೂರ್ಣಿಮೆಯ ದಿವಸ ನಾವು ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿ ಊರಿಗೆ ಮರಳಿದೆವು. ಕುಮಟದ ಗೋಕರ್ಣದಿಂದ ಕುಮಟದವರೆಗೆ ಬಂದು ನನ್ನೊಟ್ಟಿಗೆ ಧಾರೇಶ್ವರರು, ಅಲ್ಲಿ ನಾವು ಚಹಾ ಕುಡಿದು ಆಮೇಲೆ ಇಲ್ಲಿವರೆಗೆ ಇಲ್ಲಿಗೆ ಅವರ ಒಂದು ವೆಹಿಕಲ್ ಬಂದಿತ್ತು, ಗಾಡಿಯಲ್ಲಿ ನನ್ನನ್ನು ಕೂರಿಸಿ ನನ್ನನ್ನು ಬಸ್ ಹತ್ತಿಸಿ ಅವರು ಧರ್ಮಸ್ಥಳಕ್ಕೆ ನನ್ನನ್ನು ಬಿಟ್ಟರು. ಧರ್ಮಸ್ಥಳ ಬಸ್ ಹತ್ತಿ ನೀವು ಹೋಗಿ ಭಾಗವತರೆ. ಅದು ಯಾಕೆ ಗೊತ್ತಿಲ್ಲ, ನಮ್ಮೊಳಗಿನೊಂದು ಅದು ಆತ್ಮೀಯತೆ, ಅದು ಅದೇ ಹಾಗೆ ಹೇಳಿದ ಹಾಗೆ ಅದು ಬಾಯಲ್ಲಿ ಹೇಳುವಂಥದ್ದಲ್ಲ, ಅದು ಮಾತಲ್ಲಿ ಹೇಳುವಂಥದ್ದಲ್ಲ. ಎಷ್ಟೋ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೇವೆ. ನಮ್ಮ ಎಡನೀರು ಮಠಕ್ಕೂ ಬಂದಿದ್ದಾರೆ, ಎಡನೀರು ಮಠದ ಭಕ್ತರು ಅವರು ತುಂಬ ಕಾರ್ಯಕ್ರಮ ಕೊಟ್ಟಿದ್ದಾರೆ ವೇದಿಕೆಯಲ್ಲಿ. ಹಾಗೆ ಮೊನ್ನೆ ಅವರನ್ನು ನೋಡಬೇಕು ಅಂತ ಒಂದು ಆಸೆ ಇತ್ತು. ಆ ದಿವಸ ನಮ್ಮ ಮನೆಯಲ್ಲಿ ಒಂದು ಪೂಜಾ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಅದು ಎಡನೀರು ಸ್ವಾಮಿಗಳನ್ನು ಬರೆಸಿ ಅವರಿಗೆ ಒಂದು ಪಾದ ಪೂಜೆ, ಅದೇ ಸಂದರ್ಭ ಅದು. ಅಲ್ಲಿಂದ ಸ್ವಾಮಿಗಳು ಸೀದಾ ಬೆಂಗಳೂರಿಗೆ ಹೋದರು. ನನ್ನ ಅಳಿಯ ಹೇಳಿದ, ಹೋಗು ಅಂಕಲ್, ನಾವು ನಮ್ಮ dhareshwara ಭಾಗವತರು ನೋಡಿದಾಗ ಆಯಿತು ಅಂತ. ನನಗೆ ಹೋಗಿ ಬರಲಿಕ್ಕೆ ಆಗುವುದಿಲ್ಲ ಮಾರಾಯ, ಈಗ ಹೋಗಿ ಬಂದರೆ ಇಲ್ಲಿ ಎಲ್ಲ ವ್ಯವಸ್ಥೆ ಆಗಬೇಕು, ಸ್ವಾಮಿಗಳು ಬಂದು ಹೋದಂತೆ ಎಲ್ಲ ಲೆಕ್ಕಾಚಾರಗಳೆಲ್ಲ ಆಗಬೇಕಾಗ್ತದೆ, ನೀನು ಹೋಗು, ನಾನು ನೆಕ್ಸ್ಟ್ ಬರ್ತೇನೆ ಈಗ. ಸ್ವಾಮಿಗಳು ಇಲ್ಲಿಂದ ಹೋದವರು ಬೆಂಗಳೂರಿಗೆ ಒಂದು ಕಾರ್ಯಕ್ರಮಕ್ಕೆ ಹೋದವರು. ಅಲ್ಲಿಂದ ಹೋಗಿ dhareshwara ಭಾಗವತರನ್ನು ನೋಡಿ, ನಾನು dhareshwara ಭಾಗವತರನ್ನು ನೋಡಿ ಮಾತಾಡಿ ಬಂದೆ ಅಂತ ಹೇಳಿದೆ. ಪಕ್ಕ ಫ್ಲಾಶ್ ಆಯಿತು. ಕೂಡಲೇ ಅವರಿಗೆ ಫೋನ್ ಮಾಡಿದರು. ತುಂಬ ಮಾತಾಡಿದರು, ಸಣ್ಣ ಸ್ವರದಲ್ಲಿ ಮಾತಾಡಿದರು. ಕೊನೆಗೆ ಒಂದು ಮಾತು ಹೇಳಿದರು, ಎಂತಾದ್ರೂ ಭಾಗವತರ ಗುರುವ ಅನುಗ್ರಹ ಆಯ್ತಲ್ಲ, ಅಷ್ಟು ಸಾಕು ನನಗೆ ಅಂತ ಒಂದು ಲಾಸ್ಟಿನ ಒಂದು ಮಾತು ಹೇಳಿದರು. ಮಾಣಿಯಲ್ಲಿ ಒಂದು ಗಾನವೈಭವ, ಅಲ್ಲಿ ನಾನು, ಪದ್ಯಾಣ ಗಣಪತಿ ಭಟ್ರು, dhareshwara ಭಾಗವತರು, ಮೂರು ಜನರು ಗಾನವೈಭವ ಮಾಡಿದರು. ಆ ಸಂದರ್ಭದಲ್ಲಿ ಲಾಸ್ಟಿಗೆ ಆಗುವಾಗ dhareshwara ಒಂದು ಸಣ್ಣ ಸ್ಪೀಚ್ ಮಾಡಿದರು. ಎಲ್ಲ ಭಾಗವತರು ನನಗೆ ಬಹಳ ಪ್ರೀತಿ, ಗಣಪತಿ ಭಟ್ರು ಬಹಳ ಪ್ರೀತಿ, ಒಳ್ಳರು ನನಗೆ ಬಹಳ ಪ್ರೀತಿ.
ಆದರೆ ನಾನು ಹೆಚ್ಚು ಪ್ರೀತಿಸುವಂಥ ಒಬ್ಬ ಭಾಗವತ ಅಂತ ಹೇಳಿದರೆ ಅಮ್ಮಣ್ಣಾಯರು ಬಾಯಿ ಬಿಟ್ಟು ಹೇಳಿದ್ದಾರೆ. ಯಾಕಂದರೆ ನನ್ನ ಮನಸ್ಸನ್ನು, ಮನೋಧರ್ಮವನ್ನು ಅರಿತವರು ಅಮ್ಮಣ್ಣಾಯರು, ಅಮ್ಮಣ್ಣಾಯರ ಮನೋಧರ್ಮವನ್ನು ಅರಿತವ ನಾನು. ಎಷ್ಟೋ ಸಲ ನಾವು ಹಾಡುಗಾರಿಕೆ ಕೂತಾಗ, ಭಾಗವತರೆ ಒಂದು ಆ ಗೆಣೆಗಾರರ ಕೂಡ್ಕೊಂಡು ಬಂದ್ರಪ್ಪೋ ಒಂದು ಹಾಡಿ ಹಾಡಿ ಇಂಥದ್ದನ್ನು ಅಪೇಕ್ಷೆ ಪಟ್ಟವರು. ಒಂದು ಕಾರ್ಯಕ್ರಮದಲ್ಲಿ ಅದೇ ಯುವಕಣ ಶ್ರೀರಾಮ ಮಾನಿಷಾದದ ಒಂದು ಭಾಮಿನಿ, ಇದನ್ನು ನೀವು ಹಾಡಲೇಬೇಕು ಭಾಗವತರೆ ಅಂತ ಅವರು ಅಪೇಕ್ಷೆ ಪಟ್ಟರು. ಇಂಥ ಒಂದು ಆತ್ಮೀಯತೆ ಏನು ಮಾಡೋದು, ಯಾವುದನ್ನು ಉಳಿಸಿಕೊಳ್ಳಿಕ್ಕೆ ನಮಗೂ ಭಾಗ್ಯವೇ. ಭಾಗವತರೇ, ಇನ್ನೊಮ್ಮೆ ಹುಟ್ಟಿ ಬನ್ನಿ ಅಂತ ನಾನು ಕೇಳಿಕೊಳ್ಳೋದು. ವಿಷ್ಣು ಪದ ಪ್ರಾಪ್ತಿಯಾಗಲಿ ಭಾಗವತರಿಗೆ, ಮನೆಯವರಿಗೆ ಕೂಡ ಅಗಲುವಿಕೆಯ ಆ ನೋವನ್ನು ಸಹಿಸಿಕೊಳ್ಳುವಂತಹ ಶಕ್ತಿ ಭಗವಂತ ಅನುಗ್ರಹಿಸಲಿ ಅಂತ ನನ್ನ ಎರಡು ನುಡಿ ನಮನಗಳನ್ನು ಧಾರೇಶ್ವರಿಗೆ ಅರ್ಪಿಸುತ್ತೇನೆ. ಹರಿ ಓಂ.